ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಷಯ ಭಿನ್ನರಾಶಿಗಳು. ಈ ಭಿನ್ನರಾಶಿಗಳಿಗೆ ಇಂಗ್ಲಿಷ್ನಾಗ ಏನಂತಾರಂದ್ರ ಫ್ರ್ಯಾಕ್ಷನ್ಸ್ ಅಂತ ಕರೀತಾರ. ಏನಂತಾರು? ಫ್ರ್ಯಾಕ್ಷನ್ಸ್. ಹಾಗಂದ್ರ ಭಿನ್ನರಾಶಿ ಅಂದ್ರೆ ಏನ? ಭಿನ್ನರಾಶಿ ಅಂದ್ರ ಒಂದು ಪೂರ್ಣ ಪ್ರಮಾಣದ ವಸ್ತುವನ್ನು ಭಿನ್ನ ಭಿನ್ನವಾಗಿ ಹಂಚಿಕೆ ಮಾಡುವುದಕ್ಕ, ಅಂದ್ರ ಹಂಚಿಕೆ ಮಾಡೋದಕ್ಕೆ ಏನಂತಾರಂದ್ರ ಭಿನ್ನರಾಶಿ ಅಂತ ಕರೀತಾರ. ಒಂದು ಪೂರ್ಣ ಪ್ರಮಾಣದ ವಸ್ತು ಐತೆ ಅಂದ್ರ, ಇದೊಂದು ಚಾಪೀಸ್ ಐತೆ ಅಂದ್ರ ಇದನ್ನು ಚಿಕ್ಕ ಚಿಕ್ಕ ಪೀಸಗಳಾಗಿ ಸಮ ಪ್ರಮಾಣದಲ್ಲಿ ಚಿಕ್ಕ ಚಿಕ್ಕ ಪೀಸಗಳಾಗಿ 1 ಮಾಡ್ಬೋದು, 2 ಮಾಡ್ಬೋದು, 4 ಮಾಡ್ಬೋದು, 3 ಮಾಡ್ಬೋದು. ಅದು ಇಷ್ಟ ಮಾಡ್ಬೇಕಂತ ಏನಿಲ್ಲ, ಅದನ್ನ ಸಮ ಪ್ರಮಾಣದಲ್ಲಿ ಹಂಚಿಕೆ ಮಾಡೋದಕ್ಕ ಭಿನ್ನರಾಶಿ ಅಂತ ಕರೀತಾರೆ. ಅದೇ ಒಂದನ್ನ ಒಂದು ಅರ್ಧಕ್ಕಿಂತ ಹೆಚ್ಚು ಇಷ್ಟು ಭಾಗವನ್ನು ಒಂದ, ಇಷ್ಟು ಭಾಗವನ್ನು ಒಂದ ಮಾಡಿದ್ರ ಇದು ಭಿನ್ನರಾಶಿ ಅನ್ಸಂಗಿಲ್ಲ. ಯಾಕಂದ್ರ ಒಂದ್ ಹೆಚ್ಚಾಗಿರ್ತೈತಿ, ಇನ್ನೊಂದ ಕಡಿಮೆ ಆಗಿರ್ತೈತಿ. ಹಾಗಾಗಿ ಒಂದು ಭಿನ್ನರಾಶಿ ಆಗ್ಬೇಕಾಗಿತ್ತಂದ್ರ ಅದು ಸಮ ಪ್ರಮಾಣದಲ್ಲಿ ಹಂಚಿಕೆ ಆಗಿರ್ಬೇಕು. ಹಂಗಂದ್ರ ಅವು ಭಿನ್ನರಾಶಿಗಳನ್ನ ಯಾವ ರೀತಿ ಬರೀತಾರ ಅನ್ನೋದ್ ನೋಡೋಣ. ಎಕ್ಸಾಂಪಲ್ ನೋಡಿದ್ರ 1/2, ಒಂದ್ ಎರಡರಲ್ಲಿ ಒಂದು ಅಂದಂಗ, ಮೂರರಲ್ಲಿ ಎರಡು ಭಾಗ, 2/3 ಅಂದಂಗ, ಮತ್ತು ಐದರಲ್ಲಿ 4 ಭಾಗ ಅದ ಹಂಗ ಈ ರೀತಿ ಬರಿತಾರ. ಅವುಗಳಿಗೆ ಏನಂತೀವಿ ನಾವು ಅಂದ್ರ ಭಿನ್ನರಾಶಿ ಅಂತ ಕರಿತೇವೆ. ಈ ಎರಡರಲ್ಲಿ ಒಂದು ಭಾಗ ಅಂದ್ರ ಇದಕ್ಕ ಅಂಶ ಅಂತಾರ. ಇದಕ್ಕ ಏನಂತಾರಂದ್ರ ಅಂಶ ಅಂತಾರ. ಈ ಕೆಳಗಿಂದಕ್ಕೆ ಏನಂತಾರಂದ್ರ ಛೇದ ಅಂತ ಕರಿತಾರ, ಛೇದ ಅಂತಾರ. ಇಂಗ್ಲಿಷ್ನ್ಯಾಗ ಇದಕ್ಕ ಡಿನಾಮಿನೇಟರ್ ಅಂತ ಕರಿತಾರ, ಇದಕ್ಕ ನ್ಯೂಮಿರೇಟರ್ ಅಂತ ಕರೀತಾರ. ಹಾಗಾದ್ರ ಈ ಒಂದರಲ್ಲಿ ಎರಡರಲ್ಲಿ ಒಂದು ಭಾಗ ಅನ್ನೋದನ್ನ ಯಾವ ರೀತಿ ಚಿತ್ರದ ಮುಖಾಂತರ ನೋಡಿದ್ರ ಇಲ್ಲಿ ನೋಡ್ರಿ, ಈ ಒಂದ ಪೂರ್ಣ ಪ್ರಮಾಣದ ಒಂದು ವಸ್ತು ಐತೆ ಅಂತ ತಿಳ್ಕೊರಿ, ಒಂದ್ ಸರ್ಕಲ್, ಪೂರ್ಣ ಪ್ರಮಾಣದ ಒಂದು ಸರ್ಕಲ್ ಅನ್ನ ಈಗ ಎರಡು ಭಾಗ ಮಾಡುದು, ಎರಡು ಭಾಗ ಮಾಡಿ, ಎರಡರ ಭಾಗ ಮಾಡಿ ಒಂದು ಭಾಗಕ್ಕೆ ಬಣ್ಣವನ್ನು ಹಚ್ಚಿದಾಗ, ಒಂದು ಭಾಗಕ್ಕೆ ಬಣ್ಣವನ್ನು ಹಚ್ಚಿದಾಗ ಇದನ್ನು ಭಿನ್ನರಾಶಿಯಲ್ಲಿ ಬರೆಯಿರಿ ಅಂತ ಕರೀತಾರೆ. ಅಂದ್ರ ಈ ರೀತಿ ಬರಬೇಕು, ಹೆಂಗ 1/2 ಅಥವಾ ಎರಡರಲ್ಲಿ ಒಂದು ಅಂತ, ಎರಡರಲ್ಲಿ ಒಂದು ಅಂತ ಬರಿಬೇಕು. ಇದನ್ನ ಮೂರರಲ್ಲಿ ಎರಡು ಭಾಗ ಅನ್ನೋದನ್ನ ಚಿತ್ರದ ಮುಖಾಂತರ ಯಾವ ರೀತಿ ಮಾಡೋದಂದ್ರ, ಒಂದು ಪೂರ್ಣ ಪ್ರಮಾಣದ ವಸ್ತುವನ್ನು ಮೂರು ಭಾಗಗಳಾಗಿ ಮಾಡ್ಬೇಕು, ಮೂರು ಸಮಭಾಗಗಳಾಗಿ ಮಾಡ್ಬೇಕು. ಮೂರು ಸಮಭಾಗಗಳಾಗಿ ಮಾಡ್ಬೇಕಂದ್ರೆ ಯಾವ ರೀತಿ ಮಾಡೋದಂದ್ರೆ ಈಗ ನೋಡಿ, ಈಗ 1 2, ಇದು ದೊಡ್ಡದಾತು, ಇದು ಸಣ್ಣದಾತು, ಇದಕ್ಕ ಭಿನ್ನರಾಶಿ ಅನ್ನಂಗಿಲ್ಲ. ಅವಾಗ ಏನ್ ಮಾಡ್ಬೇಕು? ಇದು ಸಮಭಾಗ ಆಗ್ಬೇಕಂತಂದ್ರ ಮೂರು ಭಾಗಗಳು ಕೂಡ ಏನಾಗಿರ್ಬೇಕು? ಸಮ ಆಗಿರ್ಬೇಕು. ಮೂರು ಭಾಗಗಳು ಸಮ ಆದ್ರ ಅದು ಭಿನ್ನರಾಶಿ ಅಂತ ಅನ್ಸ್ಬೋದೈತಿ. ಈಗ ಮೂರರಲ್ಲಿ ಎರಡು ಭಾಗಗಳನ್ನ ಏನ್ ಮಾಡ್ಬೇಕು ನಾವು? ಬಣ್ಣ ಹಚ್ಬೇಕು. ಮೂರರಲ್ಲಿ ಎರಡು ಭಾಗಗಳಿಗೆ ಬಣ್ಣ ಹಚ್ಬೇಕಂದ್ರ ಎರಡು ಭಾಗಗಳನ್ನ ತುಂಬಬೇಕು. ಈ ರೀತಿ ಇದು ಒಂದು ಭಾಗ, ಇದು ಒಂದು ಭಾಗ. ಬಣ್ಣ ಹಚ್ಚಿದ ಭಾಗವನ್ನು ಭಿನ್ನರಾಶಿಯಲ್ಲಿ ಬರೆಯಿರಿ ಅಂತ ಹೇಳಿದ್ರ ಈ ರೀತಿ ಬರೆಯಬೇಕು. ಬಣ್ಣ ಹಚ್ಚದೇ ಇರುವ ಭಾಗವನ್ನು ಭಿನ್ನರಾಶಿಯಲ್ಲಿ ಬರೆಯಿರಿ ಅಂದಾಗ ನಾವು ಅದನ್ನ ಹೆಂಗ್ ಮಾಡ್ಬೇಕಂದ್ರ 1/3 ಅಂತ ಬರಿಬೇಕು. ಹೆಂಗ್ ಬರಿಬೇಕು? 1/3 ಅಂತ ಬರಿಬೇಕು. ಇದನ್ನ 5ರಲ್ಲಿ 4 ಭಾಗಗಳನ್ನ ಯಾವ ರೀತಿ ಮಾಡ್ಬೇಕು? ಒಂದು ಪೂರ್ಣ ಪ್ರಮಾಣದ ವಸ್ತುವನ್ನು ಸಮ 5 ಭಾಗಗಳಾಗಿ ವಿಂಗಡಿಸಬೇಕು. ಒಂದು ಪೂರ್ಣ ಪ್ರಮಾಣದ ವಸ್ತುವನ್ನು ತಗೊಂಡಾಗ ನಾವು ಸಮನಾಗಿ 5 ಭಾಗಗಳಾಗಿ ವಿಂಗಡಣೆ ಮಾಡ್ಬೇಕು. ಅದನ್ನ ಯಾವ ರೀತಿ ಮಾಡೋದು ನೋಡಿ. ಹೀಗೆ 1, ಇದು 1, ಇದು 2, ಇದು 3, ಇದು 4, ಇದು 5. ಇದು 1 2 3 4 5. 5 ಸಮಭಾಗಗಳಾಗಿ ವಿಂಗಡಣೆ ಆಗಿರ್ಬೇಕು. ಒಂದು ಹೆಚ್ಚು ಆಗಿರ್ಬಾರ್ದು, ಇನ್ನೊಂದು ಕಡಿಮೆ ಆಗಿರ್ಬಾರ್ದು. ಅವುಗಳು ಎಲ್ಲ ಏನ್ ಮಾಡ್ಬೇಕು? ಪೂರ್ಣ ಸಮ ಪ್ರಮಾಣದಲ್ಲಿ ಇರ್ಬೇಕು. ಆಗ ಈಗ ನಾಲ್ಕು ಭಾಗಕ್ಕೆ ಏನ್ ಮಾಡ್ಯಾರ ಅವ್ರ? ಬಣ್ಣ ಹಚ್ಚಾರ. 4 ಭಾಗಕ್ಕ ಬಣ್ಣ ಹಚ್ಚಾರ ಅಂದ್ರ ಅವಾಗ ಏನ್ ಮಾಡ್ಬೇಕು? ಇದು ಒಂದು ಭಾಗ ಬಣ್ಣ ಹಚ್ಚಬೇಕು, ಇದು ಒಂದ್ ಭಾಗ ಹಚ್ಚಬೇಕು, 3, ಇದು 4. ಒಂದು ಭಾಗಕ್ಕೆ ಮಾತ್ರ ಬಿಟ್ಟಾರ ಅವ್ರ. ಐದರಲ್ಲಿ ಒಂದು ಭಾಗವನ್ನು ಬಿಟ್ಟು ಉಳಿದ ಎಲ್ಲಾ ಕಡೆ ಏನ್ ಮಾಡ್ಯಾರು? ಬಣ್ಣವನ್ನು ಹಚ್ಚಾರ. ಹಂಗಾಗಿ ಇದನ್ನ 4/5 ಬರೀಬೇಕು. 4/5 ಅಂತ ಬರೀಬೇಕು. ಬಣ್ಣ ಹಚ್ಚದೇ ಇರುವ ಭಾಗವನ್ನು ಭಿನ್ನರಾಶಿಯಲ್ಲಿ ಬರೆಯಿರಿ ಅಂತ ಈ ಚಿತ್ರ ಕೊಟ್ರೆ 1/5 ಬರೀಬೇಕು. ಏನ್ ಬರಿಬೇಕು? 1/5 ಅಂತ ಬರೀಬೇಕು. ಈ ಭಿನ್ನರಾಶಿಯೊಳಗ ಮೂರು ಪ್ರಕಾರಗಳಾಗಿ ವಿಂಗಡಣೆ ಮಾಡ್ತೀವಿ. ಒಂದು ಸಮ ಭಿನ್ನರಾಶಿ, ಇನ್ನೊಂದು ವಿಷಮ ಭಿನ್ನರಾಶಿ, ಇನ್ನೊಂದು ಮಿಶ್ರ ಭಿನ್ನರಾಶಿ ಅಂತ ಹೇಳಿ ಮೂರು ಪ್ರಕಾರಗಳಾಗಿ ವಿಂಗಡಿಸುತ್ತೇವೆ. ಅಂದ್ರೆ ಒಂದೇನ ಸಮ ಭಿನ್ನರಾಶಿ ಅಥವಾ ಸಮಾನ ಭಿನ್ನರಾಶಿ, ಇನ್ನೊಂದು ವಿಷಮ ಭಿನ್ನರಾಶಿ, ಇನ್ನೊಂದು ಮಿಶ್ರ ಭಿನ್ನರಾಶಿ.
ಮಿಶ್ರ ಭಿನ್ನರಾಶಿ ಅಂತ ಮೂರು ಪ್ರಕಾರಗಳಾಗಿ ವಿಂಗಡಿಸು. ಸಮ ಭಿನ್ನರಾಶಿ ಅಂದ್ರೆ ಏನ? ಈ ಅಂಶ ಇದ್ದುದು ಛೇದಕ್ಕಿಂತ ಸಣ್ಣದಿದ್ರ, ಈ ಅಂಶ ಅನ್ನೋದು ಛೇದಕ್ಕಿಂತ ಚಿಕ್ಕದಾಗಿದ್ರ ಅದನ್ನ ಸಮ ಭಿನ್ನರಾಶಿ ಅಂತ ಕರಿತೇವೆ. ಮತ್ತ ಈ ಕೊಟ್ಟಂತ ಅಷ್ಟು ಮೂರು ಎಕ್ಸಾಂಪಲ್ಗಳು, ಮೂರು ಉದಾಹರಣೆಗಳು ಸಮ ಭಿನ್ನರಾಶಿಗಳಾಗಿವೆ. ಯಾಕೆ ಹೇಳು ಅಂದ್ರ ಈ ಛೇದ ಅನ್ನೋದು ಅಂಶಕ್ಕಿಂತ ದೊಡ್ಡದಾಗೈತೆ. ಈ ಅಂಶ ಅನ್ನೋದು ಛೇದಕ್ಕಿಂತ ಸಣ್ಣದಿರ್ಬೇಕು. ಅಂಶ ಛೇದಕ್ಕಿಂತ ಚಿಕ್ಕದಿದ್ದರೆ ಅದು ಸಮಾನ ಭಿನ್ನರಾಶಿ ಅಥವಾ ಸಮ ಭಿನ್ನರಾಶಿ ಅಂತ ಕರಿತೇವೆ. ಇದು ನೋಡಿ, ಮೂರರಲ್ಲಿ ಎರಡು ಭಾಗ ಅಂದ್ರ ಇಲ್ಲಿ ಕೂಡ ಅಂಶ ಛೇದಕ್ಕಿಂತ ಚಿಕ್ಕದಾಗಿದೆ, ಅದಕ್ಕೆ ಇದು ಸಮಾನ ಭಿನ್ನರಾಶಿ. ಇದು ನಾಲ್ಕು, ಇದು ನೋಡ್ರಿ, ನಾಲ್ಕರಲ್ಲಿ ಐದನೇ ಭಾಗ ಅಂದ್ರ ಇದು ಕೂಡ ಸಮಾನ ಭಿನ್ನರಾಶಿಯಾಗಿದೆ. ಅದೇ ರೀತಿ ಇದು ವಿಷಮ ಭಿನ್ನರಾಶಿ ಅಂದ್ರ, ವಿಷಮ ಭಿನ್ನರಾಶಿ ಅಂದ್ರೆ ಏನಂದ್ರ ಇದರ ಅಪೋಸಿಟ್ ಇರ್ತೈತೆ. ಈಗ ಒಂದ್ ಎರಡರಲ್ಲಿ ಒಂದು ಭಾಗ ಐತೆ ಅಂದ್ರ ಇದ್ರ ಅಪೋಸಿಟ್ ಅಂದ್ರ ಇದು ಮ್ಯಾಲ್ ಬಂದಿರ್ತೈತಿ, ಇದು ಕೆಳಗ್ ಬಂದಿರ್ತೈತಿ. ಒಂದು ಬಾಗ್ಲೆ ಎರಡು ಇದ್ದದ್ದು ಎರಡು ಬಾಗ್ಲೆ ಒಂದು ಆಗಿರ್ತೈತಿ. ಅದಕ್ಕ ನಾವೇನಂತೀವಿ? ವಿಷಮ ಭಿನ್ನರಾಶಿ ಅಂತ. ವಿಷಮ ಭಿನ್ನರಾಶಿ ಹೆಂಗಿರ್ತೈತೆ ಅಂದ್ರೆ 2/1, 3/1, 3/1 ಅಂದ್ರು ಒಂದ, 3 ಅಂದ್ರು ಒಂದ, 2/1 ಅಂದ್ರು ಒಂದ, 1 2 ಅಂದ್ರು ಒಂದ. ಹಾಗಾಗಿ ಈ ಏನ್ ಮಾಡ್ಬೇಕು? 4/5, 4/2 ಈ ವಿಷಮ ಭಿನ್ನರಾಶಿಗಳಿಗೆ ಉದಾಹರಣೆ. ಇನ್ನೊಂದು 3/4, 3/2. ಇಲ್ಲೇ ಅಂಶ ಏನಿರ್ಬೇಕ? ಛೇದಕ್ಕಿಂತ ದೊಡ್ಡದ ಇದ್ರ ಅದನ್ನ ವಿಷಮ ಭಿನ್ನರಾಶಿ ಅಂತ ಕರಿತೀವಿ. ಈ ಮಿಶ್ರ ಭಿನ್ನರಾಶಿ ಅಂದ್ರೆ ಹೆಂಗಿರ್ತೈತಿ ಅಂದ್ರ ಈ ಸಮಾನ ವಿಷಮ ಭಿನ್ನರಾಶಿ ಮೇಲೆ ಅಂಶ ದೊಡ್ಡದಿದ್ದಾಗ ಛೇದ ಚಿಕ್ಕದಿದ್ದಾಗ ಇದನ್ನ ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡ್ಬೋದು. ಅದು ಹೆಂಗಂದ್ರ ಇಲ್ಲಿ ನೋಡ್ರಿ, 3 ಬಾಗ್ಲೆ 2 ಇದ್ದದನ್ನ 2 ಒಂದ್ಲೆ 2, 2 ಒಂದ್ಲೆ 2, ಉಳಿತೆಷ್ಟ? ಎರಡರಾಗ 2 ಒಂದ್ಲೆ 2 ಹೋದ್ರ 3ರಾಗ 2 ಹೋದ್ರ 1 ಉಳಿತು. ಅದ ಮ್ಯಾಲ್ ಬರಿಬಿದ್ದು 1 ಉಳಿದದ್ದನ್ನ ಮ್ಯಾಲ್ ಬರೆದು ಡಿವೈಡೆಡ್ ಬೈ 2 ಮಾಡಿದೆ. ಇದು 3/2 ಅಂದ್ರು ಒಂದ, 1 ಅಪಾನ್ 1 2 1/2 ಅಂದ್ರು ಒಂದ, 1 1 1 1 2 ಅಂಶ ಅಂದ್ರು ಒಂದ. ಈ ವಿಷಮ ಭಿನ್ನರಾಶಿಯನ್ನ ಮಿಶ್ರ ಭಿನ್ನರಾಶಿಯಾಗಿ ಬರಿಬಹುದು. ಅದೇ ರೀತಿ ಅದು ಹೆಂಗಂತ ಇನ್ನೊಂದು ಎಕ್ಸಾಂಪಲ್ ನೋಡ್ರಿ.
ಎಂಟು ಆರಾಂಶ. ಎಂಟು ಆರಾಂಶ ಅಂದ್ರ ಆರ್ ಒಂದ್ಲೆ ಆರು, ಆರ್ ಒಂದ್ಲೆ ಆರು, ಉಳಿತೆಷ್ಟ? ಆರ್ ಒಂದ್ಲೆ ಆರ್ ಹೋದ್ರ ಎಂಟರಾಗ ಆರ್ ತೆಗೆದ್ರ ಎರಡು ಉಳಿತ. ಎರಡು ಉಳ್ದದ್ದನ್ನ ಮ್ಯಾಲ ಬರಿದು, ಕೆಳಗೆ ಏನ್ ಬರಿದು? ಆರ್ ಬರಿದು. 1 2 6 ಅಂಶ, 1 2 6 ಅಂಶ ಬರಿದು. ಅದೇ ರೀತಿ ಇನ್ನೊಂದು ಎಕ್ಸಾಂಪಲ್ ನೋಡ್ರಿ. 10 ಬಾಗ್ಲೆ 8, 10 ಬಾಗ್ಲೆ 8, ಎಂಟು ಒಂದ್ಲೆ ಎಂಟು, ಎಂಟು ಎಂಟು ಒಂದ್ಲೆ ಎಂಟು, ಉಳಿತೆಷ್ಟು? ಎರಡು ಉಳಿತು. 2 ಬಾಗ್ಲೆ 8, 1 1 2/8. ಈ ರೀತಿ ಬರ್ತಕ್ಕಂಥ ಭಿನ್ನರಾಶಿಗಳಿಗೆ ಏನಂತಾರಂದ್ರ ಮಿಶ್ರ ಭಿನ್ನರಾಶಿ ಅಂತ ಕರೀತಾರೆ. Thank you.